ಆಗುವಂತಹ ಯೋಗ ಲಕ್ಷಣಗಳಲ್ಲಿ ಇಲ್ಲ ನಮಿತಾ ಅವರೇ.
ನಮಿತ್ ಕೇಳ್ತಿರೋದು, ನೀವು ನಮಿತ್ ಅಲ್ಲ.
ನಮಿತ್ ಅಲ್ಲ,
ಕರೆಕ್ಟಾಗಿ ಹೇಳಿ ನಿಮ್ಮ ಹೆಸರು.
ನಮ್ಮ ಹೆಸರು ನವೀನ್ ತಗಡು ಅಂತ.
ತಗಡು.
ಅಪ್ಪ ಗುರುಜಿ, ನನಗೆ ಎದೆನೇ ಬ್ಲಾಸ್ಟ್ ಆದಂಗೆ ಆಯ್ತು ನೋಡಿ.
ಆಗ್ಬಾರ್ದು, ಹಂಗೆಲ್ಲ ಆಗ್ಬಾರ್ದು. ಹಲೋ,
ಹಲೋ,
ಹೇಳಿ ಗುರು, ನಿಮ್ಮ ನಾಮಧೇಯ ಹೇಳಿ, ನಿಮ್ಮ ಪೂರ್ಣ ನಾಮಧೇಯ ಹೇಳಿ.
ಉರ್ಮಿಳಾನಂದ ಮಹಾಸ್ವಾಮೀಜಿ.
ಅಲ್ಲ ಸ್ವಾಮೀಜಿಗಳ ನಿಮ್ಮ
ನಮ್ಮದು ನವೀನ್ ತಗಡು ಅಂತ,
ನವೀನ್ ನವೀನ್ ತಗಡು.
ಬ್ರೆಜಿಲ್ ಭಾಷೆಯಲ್ಲಿ ಒಂದ್ಸಲ ಮಾತಾಡಿ ಅವ್ರ ಜೊತೆ.
ಬ್ರೆಜಿಲ್ ಭಾಷೆ. ಓಕೆ.
ಹಾಂ,
ಅರ್ಜುನ್ ಭಾಯ್ ತೋರ್ ತೋಸಿಯೋ ತೋಸಿಯೋ ಸಿಂಬೋ ಸಿಂದಿಯೋ
ನೀವು ನಿಮ್ಮ ಸ್ಪಷ್ಟವಾದ ಕನ್ನಡ ಭಾಷೆಯಲ್ಲಿ ಮಾತಾಡ್ತೀರಾ ನೀವು ಸ್ವಲ್ಪ ಡಿಜೆ ಅವರೇ, ನವೀನ್ ತಗಡವ್ರೆ.
ಉಮ್ಮ ಗಣ ನೋಡ ಮೇಡಮ್ ಇನ್ನೊಂದೇ
ನಿಮ್ಮ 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 ನೇಮ ನಿಮ್ಮ ನಾಮಧೇಯದಲ್ಲಿ ನಿಮ್ಮ ಸ್ವಲ್ಪ ಕೊರತೆ ಇದೆಯಲ್ಲ, ನಿಮ್ಗೆ ಮುಂದೆ ಮಕ್ಕಳಾಗುವುದಿಲ್ಲ, ಮದುವೆ ಆಗುವುದು ತುಂಬಾ ಲೇಟ್ ಆಗುತ್ತೆ.
ಡಿಜೆ ಅಲ್ಲ ಕೊರತೆ.
ಇದು ಹೆಂಗೆ? ನೀವು ಏನಾದ್ರು ಸ್ವಲ್ಪ ನಿಮ್ಮ ಪೂರ್ಣ ವಿಳಾಸ ಸಂಪೂರ್ಣವಾಗಿ ನೀವು ಸ್ವಲ್ಪ ಹೇಳಿದರೆ ನಾವು ನಿಮ್ಮ ಜಾತಕ ಫಲವನ್ನು ನಾವು ನೋಡಿ ನಿಮಗೆ ಏನ್ ಮಾಡಬೇಕು ಅನ್ನೋದು ಹೇಳ್ತೇವೆ.
ಸರ್ ಸರ್ ನನಗೆ ಆಲ್ರೆಡಿ ಮದುವೆ ಆಗಿದೆ, 4 ಮಕ್ಕಳ ತಂದೆ ನಾನು.
ಸ್ವಲ್ಪ ಡೌಟ್ ಅಲ್ಲಿ ಇದೆ, ನೀವು ಸ್ವಲ್ಪ ನೋಡ್ಕೊಳ್ಳಿ.
5ನೇ ಮಗುವಿನ ಬರುವಿಕೆಗಾಗಿ ಕಾಯ್ತಾ ಇದ್ದೀವಿ ನಾವು.
ಇಲ್ಲ, ನೀವು ಸ್ವಲ್ಪ ಡೌಟ್ ಅಲ್ಲಿ ಇದೆ, ಅದು ನಿಮ್ಗೆ ನಿಮ್ಮಿಂದ ಅದು ಸಾಧ್ಯವಾಗೋಕೆ ಆಗುದಿಲ್ಲ. ಯಾಕಂದ್ರೆ ನಿಮ್ಮ ಜಾತಕದ ಪ್ರಕಾರ ನಿಮ್ಗೆ ಮಕ್ಕಳಾಗೋದು ತುಂಬಾ ಲೇಟ್ ಆಗಿದೆ, ಇನ್ನು ತುಂಬಾ ಲೇಟ್ ಆಗುತ್ತೆ, ಇನ್ನು ಮದ್ವೆ ಆಗಿಲ್ಲ ಅಂತ ಬರ್ತದೆ. ಇಲ್ಲ ಅಕಸ್ಮಾತ್ ನೀವು ಮದ್ವೆ ಆಗಿದ್ರು ಮಕ್ಳು ನಿಮ್ಗೆ ಜನನ ಆಗಿದೆ, ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇದೆ ನಿಮ್ಮ ಜಾತಕದಲ್ಲಿ.
ನಿಮ್ಮ ಸರ್ವಾಂಗಕ್ಕೂ ನಮಸ್ಕಾರ ಗುರುಗಳೇ. ಗುರುಗಳೇ, ಇಲ್ಲಿ ನಿಮ್ಮ ಕ್ಯಾಟಗರಿ ಅವರು ಇದ್ದಾರೆ ನೋಡಿ ಗುರುಗಳು, ಅವ್ರ ಜೊತೆ ಮಾತಾಡಿ.
ಬೇಡಿ, ನಾವು ಆಲೇ ಸನ್ಯಾಸತ್ವ ಸ್ವೀಕರಿಸ್ಬಿಟ್ಟಿದ್ವಿ, ನಮ್ಗೇನು ಹಾಕಿಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ.
ಗುರುಜಿ, ನೆಕ್ಸ್ಟ್ ಕಾಲ್ ಬರ್ತಾ ಇದೆ, ಇನ್ನೊಂದು ಕಾಲು.
ರೆಡಿ ಮಾಡಿ ಅವ್ರಿಗೆ ಇದನ್ನು ಕೇಳಿ.
ಓಕೆ, ದಯವಿಟ್ಟು ಇದು ಮಾಡಿ.
ಹಲೋ,
ಸೊ ಗುರುಜಿ ಅವ್ರು ಹೇಳಿ.
ನಮ್ಗೇನು ಹೇಳಕ್ ಹೋಗ್ಬೇಡಿ ನೀವು, ಸಾಕು, ಅವ್ರಿಗೆ ಹೇಳಿರೋದೇ ಸಾಕಾಗೋಗಿದೆ ನಮಗೆ.
ತುಂಬ ಅದ್ಭುತವಾಗಿ ಮಾತಾಡಿದ್ರೆ.
ಅದ್ಭುತವಾಗಿ ಮಾತಾಡಿದ್ರು. ಅವ್ರನ್ನ ನಾವು ಒಂದಿನ ಕರೆಸ್ಕೊಬೇಕು ನಮ್ಮ ಸ್ಟುಡಿಯೋಗೆ,
ಅಲ್ಲ ಅಲ್ಲ ಅಲ್ಲ
ಇವ್ರನ್ನ ಸ್ಟುಡಿಯೋ ಕರೆಸಿ ಅವ್ರಿಗೆ ಹೂವಿನ ಹಾರ ಹಾಕಿ ಅವಮಾನ ಮಾಡೋಣ ಗುರುಜಿ.
ಕರೆಸಿ.
ಅಲ್ಲ ಗುರುಜಿ ಅವರೇ, ನಿಮ್ಗೆ ನಿಮ್ಮದು ಸ್ವಲ್ಪ ಹೇಳೋರೆ, ನಾನು ಹೇಳ್ತೀರಾ?
ಬೇಡಿ, ದಯವಿಟ್ಟು ಇವ್ರಿಗೆ ಹೇಳಿರೋದು ಕೇಳೇ ನಮಗೆ ಹಣೆಲೆಲ್ಲ ಬೆವ್ರು ಬರ್ತಾ ಇದೆ, ದಯವಿಟ್ಟು ಸಾಕು.
ಅಲ್ಲ ಗುರುಜಿ ಅವರೇ, ನೀವು ನಿಮ್ಗೆ
ಬೇಡಿ, ನೀವು ಬಿಟ್ರೆ ನೀವು ಹಿಮಾಲಯ ಪರ್ವತನ ಇಂಡಿಯಾದಿಂದ ಬಂಡೆಯಿಂದ.